ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ಕರ್ನಾಟಕ ಪ್ರಗತಿಪರ ಕಟ್ಟಡ ಕಾರ್ಮಿಕ ಸಂಘ AICCTU Chand Pasha Gangavathi taluk ಅಧ್ಯಕ್ಷರು ಇವರು ದಿನಾಂಕ 2/7/2024ರಂದು ಕಟ್ಟಡ ಕಾರ್ಮಿಕರ ಮಕ್ಕಳ ಶೈಕ್ಷಣಿಕ ಧನ ಸಹಾಯ ಹಾಗೂ ಗುರುತಿನ ಚೀಟಿ ನವೀಕರಣ ಹಾಗೂ ಕಟ್ಟಡ ಕಾರ್ಮಿಕರ ಹಲವಾರು ಸೌಲಭ್ಯಗಳ ಬಗ್ಗೆ ಮಾನ್ಯ ತಹಶೀಲ್ದಾರರು ಗಂಗಾವತಿ ಇವರ ಮುಖಾಂತರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ಮನವಿ ಸಲ್ಲಿಸಲಾಯಿತು. ಕಟ್ಟಡ ಕಾರ್ಮಿಕರಿಗೆ 2006ರಿಂದ ಮತ್ತು ಕರೋನಾ ಸಂದರ್ಭದಿಂದಲೂ ನೋಂದಣಿ, ನವೀಕರಣ, ಶೈಕ್ಷಣಿಕ ಧನಸಹಾಯ, ಮದುವೆ ಪಿಂಚಣಿ, ಅಪಘಾತ ಅಂತ್ಯಕ್ರಿಯೆ ಹೀಗೆ ಹಲವಾರು ಸೌಲಭ್ಯಗಳು ಕಲ್ಯಾಣ ಮಂಡಳಿ ಕಟ್ಟಡ ಕಾರ್ಮಿಕರಿಗೆ 2021ರಿಂದ ಸರಿಯಾಗಿ ನೀಡುತ್ತಿಲ್ಲ ಮತ್ತು ಶೈಕ್ಷಣಿಕ ಸಹಾಯಧನದಲ್ಲಿ ಮೊದಲು ನೀಡುತ್ತಿರುವುದಕ್ಕಿಂತ ಈಗ 70% ರಿಯಾಯಿತಿ ಕಡಿತ ಮಾಡಿ ಆದೇಶ ನೀಡಿರುತ್ತಾರೆ. ಅದು ಸಹ ಸರಿಯಾಗಿ ಮಕ್ಕಳಿಗೆ ಸಿಗುತ್ತಿಲ್ಲ. 2021, 22 ಹಾಗೂ 2023ರಿಂದಲೂ ಶೈಕ್ಷಣಿಕ ಧನ ಸಹಾಯ ಅಲ್ಪ ಸ್ವಲ್ಪ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಬಂದಿರುತ್ತದೆ. ಕಳೆದ ಸಾಲಿನಲ್ಲಿ ಅರ್ಜಿ ಸಲ್ಲಿಸಿರುವ ಮಕ್ಕಳ ಶೈಕ್ಷಣಿಕ ಧನ ಸಹಾಯಕ್ಕೆ ಅರ್ಜಿ ಸಲ್ಲಿಸಿದ್ದು ಅವರಿಗೆ ಇದುವರೆಗೂ ಶೈಕ್ಷಣಿಕ ಧನಸಹಾಯ ವಿತರಿಸಿಲ್ಲ. ಇದಕ್ಕೆ ಸಂಬಂಧಪಟ್ಟ ಉನ್ನತ ಅಧಿಕಾರಿಗಳನ್ನು ವಿಚಾರಿಸಿದಾಗ ಇವೆಲ್ಲ ಬೋಗಸ್ ಗುರುತಿನ ಚೀಟಿ, ಅನರ್ಹ ಕಟ್ಟಡ ಕಾರ್ಮಿಕರು ಇರುವುದರಿಂದ ಪರಿಶೀಲಿಸುತ್ತಿರುವುದಾಗಿ ತಿಳಿಸಿದ್ದಾರೆ. ಹಾಗೂ ಇದೇ ವೇಳೆ ಕರ್ನಾಟಕ ಪ್ರಗತಿಪರ ಕಟ್ಟಡ ಕಾರ್ಮಿಕ ಸಂಘ AICCTU Bharadwaj ಹಾಗೂ ಚಾಂದ್ ಪಾಷಾ ತಾಲೂಕು ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷರು ಹಾಗೂ ಇನ್ನಿತರರು ಸೇರಿ 18 ಸೌಲಭ್ಯಗಳನ್ನು ಆದಷ್ಟು ಬೇಗ ನೀಡುವಂತೆ ಒತ್ತಾಯಿಸಿ ಮನವಿ ಸಲ್ಲಿಸಿದರು.
ಜಿಂದಾಬಾದ್ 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 ಜಿಂದಾಬಾದ್. ಸರ್ಕಾರ ವಿವಿಧ ಕೆಲಸಗಳಿಗೆ ದುರುಪಯೋಗ ಮಾಡ್ತಾ ಇದೆ, ಅದನ್ನ ತಡೆಗಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಹೋರಾಟವನ್ನು ಉದ್ದೇಶಿಸಿ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಕಾಮ್ರೇಡ್ ಭಾರದ್ವಾಜ್ ಅವರು ಈ ಒಂದು ಹೋರಾಟವನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ
ಏಯ್.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.